ಎಲ್ಲ ಕಡೆಯಲ್ಲಿ ಕೂಡ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ದಾಖಲೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಕೂಡ ಜನರು ಅರ್ಥ ಮಾಡಿಕೊಂಡಿದ್ದಾರೆ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದೆ SKDRDP ಅಂತ ಪ್ರತಿಯೊಬ್ಬರಿಗೂ ಮನವರಿಕೆ ಆಗಿದೆ. ಇದಕ್ಕೆಲ್ಲ ಕಾರಣ ಯೂಟ್ಯೂಬ್ಗಳಲ್ಲಿ ಬರುವಂಥ ಮಾಹಿತಿಗಳು, ಅಂದರೆ ಸದಸ್ಯರೇ ಬಿಚ್ಚಿಟ್ಟಂಥ ಕೆಲವೊಂದು ಸತ್ಯಗಳು. ಇದರಿಂದ ಜನರು ಸಾಕಷ್ಟು ತಿಳ್ಕೊಂಡಿದ್ದಾರೆ ಮತ್ತು ಅವರವರೇ ಮಾತಾಡಿಕೊಂಡು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿಕೊಂಡಿದ್ದಾರೆ. ಒಂದು ಉತ್ತಮವಾದ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳು ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಯಾಮಾರಿಸುವಂಥ ಪ್ರಯತ್ನ ಮತ್ತು ಜನರನ್ನು ಪುನಃ ಮರುಪಾವತಿ ಮಾಡಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರೆಲ್ಲ ರೀತಿಯ ಅಸ್ತ್ರಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಪುಸಲಾಯಿಸುವಂಥ ಕೆಲಸ, ಸಂಘದ ಸದಸ್ಯರನ್ನು ಎತ್ತಿಕಟ್ಟುವಂಥ ಕೆಲಸ, ಹೆದರಿಸುವಂಥ ಕೆಲಸ, ಬೆದರಿಸುವಂಥ ಕೆಲಸ, ಧಾರ್ಮಿಕ ಭಯೋತ್ಪಾದನೆ ಮಾಡುವಂಥ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ನಿರಂತರವಾಗಿ ನಡೀತಾ ಇದೆ. ಅಂದರೆ ಅವರಿಗೆ ಅಲ್ಲಿ ಸ್ಯಾಲರಿ ಮತ್ತು ಏನು ಸಿಗಬೇಕು ಸೌಲಭ್ಯ ಅದನ್ನೆಲ್ಲ ಅಲ್ಲಿ ತಡೆ ಹಿಡಿತಾರೆ. ನೀವು ಮರುಪಾವತಿ ಮಾಡಿಸಿಕೊಳ್ಳಿ, ಕೊಟ್ಟ ಸಾಲ ಎಲ್ಲ ವಾಪಸ್ಸು ಪಡ್ಕೊಳ್ಬೇಕು, ಇಲ್ಲಾಂದರೆ ನಿಮಗೆ ಕೊಡುವಂಥ ಸಾಲ, ನಿಮಗೆ ಕೊಡುವಂಥ ಸಂಬಳ ಸೌಲಭ್ಯ ಎಲ್ಲವನ್ನು ಕೂಡ ನಾವು ತಡೆ ಹಿಡಿತೇವೆ ಅಂತ ಅಲ್ಲಿ ಪ್ರೆಷರ್ ಉಂಟು ಅವರಿಗೆ. ಹಾಗಾಗಿ ಅವರು ಪಾಪ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಬಳಿಗೆ ಬಂದು, ಸದಸ್ಯರ ಬಳಿಗೆ ಬಂದು ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಏನು ಅಂತ ಹೇಳಿದರೆ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಬ್ಲಾಕ್ ಮಾಡ್ತೇವೆ, ರೇಷನ್ ಕಾರ್ಡಲ್ಲಿ ಯಾವುದೇ ನಿಮಗೆ ವಸ್ತುಗಳು ಸಿಗದಂತೆ, ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸಬೇಕು ಸಂಘದ ಸದಸ್ಯರು. ಯಾಕೆ ಅಂತ ಹೇಳಿದರೆ, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಂತ ಹೇಳೋದು ಅದು ಸರಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಆ ಒಂದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರಕಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಪವರ್ ಕೊಟ್ಟಿದೆಯಾ ಅಂತ ಯೋಚಿಸಬೇಕು. ಒಂದು ವೇಳೆ ಹೌದು ಅಂತಾದರೆ ಸರಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬರಬೇಕು. ನೋಡಿ, ಈ ಥರ SKDRDP ಸಂಸ್ಥೆಯ ಯಾರು ಸಾಲ ಕಟ್ಟಲಿಲ್ಲ ಅವರದ್ದು ಆಧಾರ್ ಮತ್ತು ರೇಷನ್ ಕಾರ್ಡ್ ತಡೆ ಹಿಡಿಲಿಕ್ಕೆ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಇಲ್ಲಾಂತಾದರೆ ಸರ್ಕಾರ ನಡೆಸ್ತಾ ಇರುವುದು SKDRDP ಸಂಸ್ಥೆಯ ಅನ್ನೋದನ್ನು ಕೂಡ ಹೇಳಬೇಕು. ಈ ರೀತಿ ಎದುರಿಸ್ತಾ ಇದ್ದಾರೆ, ಇದು ಹೇಗೆ ಸಾಧ್ಯ? ಇಂಥ ಒಂದು ಭಯ ಹುಟ್ಟಿಸುವಂಥ ಕೆಲಸ. ಮತ್ತು ಕೆಲವೊಂದು ಕಡೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ, ನಿಮಗೆ ಇನ್ನು ಮುಂದೆ ಎಲ್ಲಿಯೂ ಸಾಲ ಸಿಗುವುದಿಲ್ಲ ಅನ್ನುವಂಥ ಭಯ ಹುಟ್ಟಿಸುವಂಥ ಕೆಲಸ, ಇದು ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ, ಸಿಬಿಲ್ ಸ್ಕೋರ್ ಹೇಗೆ ಬರ್ತದೆ? ಪರ್ಸನಲ್ ಆಗಿ ನೀವು ಲೋನ್ ತೆಗೆದಾಗ ಬರ್ತದೆ. ಇಲ್ಲಿ ನೀವು ಯಾವುದೇ ಪರ್ಸನಲ್ ಲೋನ್ ಅಲ್ಲ ತೆಗೆದದ್ದು, ನೀವು ಗುಂಪಿನ ಸಾಲ ತೆಗೆದದ್ದು. ಅದು ಕೂಡ ನಿಮ್ಮ ಅಲ್ಲಿ ಪಾಸ್ ಪುಸ್ತಕ ಇಲ್ಲ, ನಿಮ್ಮ ಡಾಕ್ಯುಮೆಂಟುಗಳಿಲ್ಲ. ಅಲ್ಲಿ ಸಂಘದ ಇರುವುದು. ಅದು ಕೂಡ ಸಂಘದ ಪಾಸ್ಬುಕ್ ಕೂಡ ಕೊಡಲಿಲ್ಲ ಅವರು. ಸಂಘದ ಅಕೌಂಟ್ ಕೂಡ ಇಲ್ಲ ಅಂತ ಬ್ಯಾಂಕ್ನವರು ಹೇಳ್ತಾರೆ. ಅಲ್ಲಿರುವುದು ಸಂಸ್ಥೆಯ CC ಖಾತೆ ಅಂತ. ಆಗಿರುವಾಗ ಅದು ಕೂಡ ಸಾಧ್ಯ ಇಲ್ಲ. ಇದೆಲ್ಲವನ್ನು SKDRDP ಸಂಸ್ಥೆಯವರು ಬ್ಯಾಂಕಿನ ಜೊತೆ ಶಾಮೀಲಾಗಿ ಬ್ಯಾಂಕಿನವರಿಗೆ ಏನೋ ಆಮಿಷ ಒಡ್ಡಿ ಅವರಿಂದ ಇಳಿಸ್ತಾ ಇದ್ದಾರೆ. ಒಂದು ವೇಳೆ ಎಲ್ಲಿಯಾದರೂ ಇಂಥದ್ದು ಕಂಡು ಬಂದರೆ, ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ ಅಂತ ಹೇಳಿದರೆ, ನೀವು ರೈಟಿಂಗಲ್ಲಿ ಕೊಡಿ ಅಂತ ಹೇಳಿ ಬ್ಯಾಂಕಲ್ಲಿ. ನಮಗೆ ಯಾವ ಸಾಲಕ್ಕೆ ಇದು ಈ ರೀತಿ ಸಿಬಿಲ್ ಸ್ಕೋರ್ ಕಡಿಮೆ ಆಗಿದೆ ಅಂತ ನಮಗೆ ರೈಟಿಂಗಲ್ಲಿ ನೀವು ಬರೆದು ಕೊಡಬೇಕು, ಖಾತೆ ಸಂಖ್ಯೆ ಎಲ್ಲವನ್ನು ನೀವು ಅದರಲ್ಲಿ ನಮೂದಿಸಬೇಕು ಅಂತ ಹೇಳಿ. ಆಗ ತನ್ನಷ್ಟಕ್ಕೆ ಅದರ ಬಣ್ಣ ಬಯಲಾಗ್ತದೆ. ಯಾವುದೇ ರೀತಿಯಲ್ಲಿ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಇನ್ನೊಂದು ಥರದ ಹೆದರಿಕೆ. ಮತ್ತೊಂದು, ಈಗ ಪ್ರತಿ ಮನೆಗೆ ಬಂದು ಆಧಾರ್ ಕಾರ್ಡ್ ತಕ್ಕೊಂಡು, ಪಾನ್ ಕಾರ್ಡ್ ತಕ್ಕೊಂಡು, ಏನೋ ಒಂದು ಫಾರ್ಮ್ ತಂದು ಸಹಿ ಹಾಕಿಸಿಕೊಳ್ತಾ ಇದ್ದಾರೆ. ಇದಕ್ಕೆ ನೀವು ಯಾವತ್ತೂ ಬಲಿಯಾಗಬೇಡಿ. ಯಾಕೆ ಅಂತ ಹೇಳಿದರೆ, ನಿಮ್ಮ ದಾಖಲೆ ಕೊಡುವಾಗ ಮತ್ತು ಸಹಿ ಹಾಕುವಾಗ ಯಾವ ಕಾರಣಕ್ಕೆ ಅಂತ ತಿಳ್ಕೊಳ್ಳಿ ಮತ್ತು ಓದಿ, ಅದರಲ್ಲಿ ಏನು ವಿಷಯ ಬರೆದಿದ್ದಾರೆ ಅಂತ ಓದಿ. ಓದಲಿಕ್ಕೆ ಬರದಿದ್ದರೆ ಸಹಿ ಹಾಕಬೇಡಿ, ಓದಿಸಿ. ಯಾರಿಗೆ ಓದಲಿಕ್ಕೆ ಬರ್ತದೆ ಅವರ ಹತ್ರ ಓದಿಸಿ. ಮತ್ತು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಸಹಿ ಹಾಕಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಸಂಸ್ಥೆ ಸರಿಯಾಗಿದೆ, ನಮಗೆ ಯಾವುದೇ ಮೋಸ ಆಗಲಿಲ್ಲ, ನಾವು ಎಲ್ಲ ಹಣವನ್ನು ಮರುಪಾವತಿ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅಂತ ಬರೆದು ತಂದು ಕೂಡ ನಿಮ್ಮ ಹತ್ರ ಸಹಿ ಹಾಕಿಸ್ಕೊಳ್ತಾರೆ ಅವರು. ಆ ರೀತಿಯ ಹುನ್ನಾರ ಕೂಡ ನಡೆಸ್ತಾ ಇದ್ದಾರೆ. ಯಾವತ್ತೂ ಯಾವುದಕ್ಕೂ ಸಹಿ ಹಾಕಬೇಡಿ. ಇಂಥ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಬಲಿಯಾಗಬೇಡಿ. ಮತ್ತೊಂದು, ಈಗ ಎಲ್ಲ ಕಡೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಕಂತು ಬಾಕಿಯನ್ನು ಜೀರೋ ಮಾಡಿ ರೀಸೆಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಂಘಗಳನ್ನು ರೀಸೆಟ್ ಮಾಡ್ತಾ ಇದ್ದೇವೆ, ನಿಮಗೆ ಹೊಸತಾಗಿ ಸಾಲ ಕೊಡ್ತಿದ್ದೇವೆ ಅಂತ ರೀಸೆಟ್ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅದರ ನಿಜವಾದ ಉದ್ದೇಶ ಏನು ಅಂತ ಹೇಳಿದರೆ, ನಿಮ್ಮ ಬಡ್ಡಿಯ ದರವನ್ನು ಹೆಚ್ಚು ಹೆಚ್ಚು ಮಾಡುವಂಥದ್ದು. ಅಂದರೆ ಬಡ್ಡಿ ದರ ಹೆಚ್ಚು ಮಾಡ್ತೇವೆ ಅಂತ ಹೇಳಿದರೆ ಜನರು ಪ್ರಶ್ನೆ ಕೇಳ್ತಾರೆ ಅಂತ, ವಿರೋಧಿಸ್ತಾರೆ ಅಂತ ಇವರು ಜೀರೋ ಮಾಡಿ, ಕಂತು ಬಾಕಿಯನ್ನು ಜೀರೋ ಮಾಡಿ ಹೊಸ ಸಾಲ ಕೊಟ್ಟು ಅದಕ್ಕೆ ಹೆಚ್ಚು ಬಡ್ಡಿಯನ್ನು ವಿಧಿಸಿ ಆಮೇಲೆ ನಿಮಗೆ ಪ್ರಶ್ನೆ ಮಾಡದ ರೀತಿಗೆ ತಂದು ನಿಲ್ಲಿಸ್ತಾರೆ. ಅದೊಂದು ಕೆಲಸ ಕೂಡ ಈಗ ಎಲ್ಲ ಕಡೆಯಲ್ಲಿ ಆಗ್ತಾ ಇದೆ. ರೀಸೆಟ್ ಮಾಡ್ತಾ ಇದ್ದೇವೆ, ಹೊಸ ಸಾಲ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇನ್ನಷ್ಟು ಹೊರೆಯನ್ನು ಹೊರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಜಾಗೃತರಾಗಬೇಕು. ಇದೆಲ್ಲ ಹೊಸ ಹೊಸ ರೀತಿಯ ಹುನ್ನಾರಗಳು. ಮತ್ತು ಈಗ ಕೆಲವು ಕಡೆ ಮೊನ್ನೆ ನಮಗೆ ಬಳ್ಳಾರಿ ಕಡೆಯಿಂದ ಒಂದು ಕರೆ ಬಂದಿತ್ತು. ಅವರದ್ದು ಎಲ್ಲ ಅಕೌಂಟ್ಗಳು, ಪರ್ಸನಲ್ ಅಕೌಂಟು, ಸಂಘದ ಅಕೌಂಟ್ ಅಲ್ಲ, ಪರ್ಸನಲ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅನ್ನುವ ಮಾಹಿತಿ. ಇದು ಹೇಗೆ ಸಾಧ್ಯ? ಇದು ಯಾಕೆ ಬ್ಯಾಂಕಿನವರು SKDRDP ಸಂಸ್ಥೆಯವರ ಏನು ನಿರ್ದೇಶನದಂತೆ ನಡ್ಕೊಳ್ತಿದ್ದಾರೆ? RBIಯ ಒಂದು ನಿರ್ದೇಶನದಂತೆ ಇರುವ ಬ್ಯಾಂಕಿನ ಒಂದು ವ್ಯವಸ್ಥೆ SKDRDP ಸಂಸ್ಥೆಯವರ ಕೈಯೊಳಗೆ ಹೇಗೆ, ಯಾವ ರೀತಿ ಬಂತು? ಈ ಒಂದು ವಿಚಾರಕ್ಕೆ ಪ್ರತಿಯೊಬ್ಬರು ಪ್ರಶ್ನೆ ಕೇಳಬೇಕು. ಇದು ಹೇಗೆ ಸಾಧ್ಯ? ನಮ್ಮ ಪರ್ಸನಲ್ ಅಕೌಂಟ್ ಬ್ಲಾಕ್ ಮಾಡಲಿಕ್ಕೆ ಅಧಿಕಾರ ನಿಮಗೆ ಯಾರು ಕೊಟ್ಟರು ಅಂತ ಬ್ಯಾಂಕಲ್ಲಿ ಕೇಳಿ ಅವರಿಗೊಂದು ಪತ್ರ ಬರೆಯಿರಿ ಬ್ಯಾಂಕಿಗೆ, ನೋಡಿ ಈ ಥರ ಸಮಸ್ಯೆ ಮಾಡಿದ್ದೀರಿ, ಇದಕ್ಕೆ ಕಾರಣ ಏನು ಅಂತ. ಅದಕ್ಕೆ ಅವರು ರೈಟಿಂಗಲ್ಲಿ ನಿಮಗೆ ಕೊಡಬೇಕು ಉತ್ತರ.
ಒಂದು ವೇಳೆ ಕೊಡದಿದ್ದರೆ ರಿಸರ್ವ್ ಬ್ಯಾಂಕಿನ ಓಂಬಡ್ಸ್ಮ್ಯಾನಿಗೆ ನೀವು ಕಂಪ್ಲೇಂಟ್ ಮಾಡಬೇಕು, ಈ ಥರ ನಮಗೆ ಸಮಸ್ಯೆ ಮಾಡಿದ್ದಾರೆ ಅಂತ. ಎಲ್ಲಿಯೂ ಕೂಡ ಈ ರೀತಿಯ ಆಗಬಾರ್ದು. ಯಾಕೆಂತ ಹೇಳಿದರೆ ಇದು ದಬ್ಬಾಳಿಕೆ, ಹಿಟ್ಲರ್ ಆಡಳಿತಕ್ಕಿಂತ ಕಡೆಯಾಗಿದೆ. ಈ ಥರ ಒಂದು ಎಲ್ಲ ವ್ಯವಸ್ಥೆಯನ್ನು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ತಮ್ಮ ಸಾಲ ಮರುಪಾವತಿಗೋಸ್ಕರ ಬ್ಯಾಂಕಿನವರನ್ನು, ಪೊಲೀಸ್ ವ್ಯವಸ್ಥೆಯನ್ನು, ಎಲ್ಲರನ್ನು ಕೂಡ ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜನರು ಜಾಗೃತರಾಗಬೇಕು. ಪ್ರಶ್ನೆ ಕೇಳುವುದನ್ನು ಕಲಿಯಿರಿ. ಎಲ್ಲ ಕಡೆಯಲ್ಲಿ ಕೂಡ ತಪ್ಪು ನಡೆದಾಗ, ಅನ್ಯಾಯ ನಡೆದಾಗ ಪ್ರಶ್ನೆ ಕೇಳುವುದನ್ನು ನೀವು ಕಲಿಬೇಕು. ಬ್ಯಾಂಕಲ್ಲಿ ಕೂಡ ಅಂಥ ಸಮಸ್ಯೆ ಆದಾಗ ಕೇಳಬೇಕು. ಮತ್ತೊಂದು ವಿಷಯ, ಈಗ ಎಲ್ಲ ಕಡೆಯಲ್ಲಿ LIC ಬಗ್ಗೆ ಗೊಂದಲ ಎದ್ದಿದೆ. ಎಲ್ಲರಿಗೂ ಈಗ ಗೊತ್ತಾಗಿದೆ, ಇದು LIC ಸಂಸ್ಥೆಯಲ್ಲಿ ಇದರದ್ದು ಪಾಲಿಸಿ ನಂಬರ್ ಹಾಕಿದಾಗ ಇದು ಓಪನ್ ಆಗ್ತಾ ಇಲ್ಲ, ಇದು ಏನೋ ಒಂದು ಗೋಲ್ಮಾಲ್ ಇದರಲ್ಲಿ ಇದೆ ಅಂತ ಜನರಿಗೆ ಅರ್ಥ ಆಗಿದೆ. ಎಲ್ಲರೂ ಕೂಡ LIC ಕಚೇರಿಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ, ಎಲ್ಲಿ ಕೂಡ ಅದು ಓಪನ್ ಆಗ್ತಾ ಇಲ್ಲ. SBI ಅಂತ ಹೇಳ್ತಾರೆ, ಅಲ್ಲಿಯೂ ಕೂಡ ಸರಿಯಾದ ಮಾಹಿತಿ ಅವರಿಗೆ ಸಿಗ್ತಾ ಇಲ್ಲ. ಇದು ಕೂಡ ಒಂದು ರೀತಿಯ ಫ್ರಾಡ್. ಮತ್ತೊಂದು ವಿಷಯ ಅಂದರೆ, ಯಾವುದೇ ಕಾರಣಕ್ಕೂ ಸಾಲಕ್ಕೆ ಭದ್ರತೆಯನ್ನು ಇಟ್ಟುಕೊಳ್ಳುವಂತಿಲ್ಲ ಅಂತ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖ ಆಗಿದೆ. ಆಗಿರುವಾಗ ಇನ್ನೂ ಕೂಡ ಆ ಒಂದು ಸಾಲಕ್ಕೆ ಭದ್ರತೆಯಾಗಿ LIC ಬಾಂಡ್ಗಳನ್ನು ಇಟ್ಟುಕೊಳ್ಳುವಂಥ ಕೆಲಸ ಆಗಿದೆ. ಇದರ ಬಗ್ಗೆ ಕೂಡ ಧ್ವನಿ ಎತ್ತಬೇಕು. ಭದ್ರತೆ ಇಟ್ಟುಕೊಳ್ಳುವಂತಿಲ್ಲ. ಅವರು ಭದ್ರತೆ ಅಂತ ಇಟ್ಟುಕೊಂಡಾಗ ಕೂಡ ನಿಮ್ಮ 10 ಜನರ ಸಹಿ ಹಾಕಿಸಿಕೊಂಡು ಏನು ಬರೆದಿದ್ದಾರೆ ಅಂತ ಹೇಳಿದರೆ, ನಮಗೆ ಕಚೇರಿಯ ವ್ಯವಸ್ಥೆ ಇಲ್ಲ, ಆದ ಕಾರಣ ಯೋಜನಾ ಕಚೇರಿಗೆ ನಮ್ಮ ಬಾಂಡನ್ನು ಕೊಟ್ಟು ಕಳಿಸಿದ್ದೇವೆ, ಅಲ್ಲಿ ಏನಾದರೂ ಅದು ಮಿಸ್ ಆದರೂ ಅದಕ್ಕೆ ನಾವೇ ಜವಾಬ್ದಾರರು ಅಂತ ಎಲ್ಲ ಸದಸ್ಯರ ಹತ್ರ ಸಹಿ ತಗೊಂಡಿದ್ದಾರೆ. ಮುಂದೆ ನಿಮಗೆ ಪ್ರಶ್ನೆ ಕೇಳಲಿಕ್ಕೆ ಆಗದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ನಿಮ್ಮನ್ನು ಸಿಕ್ಕಿಸಿ ಹಾಕುವ ಪ್ರಯತ್ನಗಳಾಗಿದೆ. ಇದರ ಬಗ್ಗೆ ಕೂಡ ಪ್ರಶ್ನೆ ಕೇಳಬೇಕು ನೀವು. ಎಲ್ಲ ಕಡೆಯಲ್ಲಿ ಕೂಡ ನಿಮ್ಮನ್ನೇ, ಸದಸ್ಯರನ್ನೇ ಸಿಕ್ಕಿಸಿ ಹಾಕುವಂಥ ಕೆಲಸ. ಸಾಲ ಕೇಳಲಿಕ್ಕೆ ಬರುವಾಗ ಕೂಡ ಹಾಗೆ, ತಂಡದ ಪೂರ್ತಿ ಸದಸ್ಯರು ಎಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ಅವರು ಬರ್ತಾ ಇಲ್ಲ. ಅಂದರೆ ಅಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ, ದಾಖಲೆ ನೀಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಒಂದು ಜನ, ಎರಡು ಜನ, ಮೂರು ಜನ ಸಂಘವನ್ನು ಬಿಟ್ಟಿದ್ದಾರೆ ಅಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ಹಾಕಿ ಟಾರ್ಚರ್ ಮಾಡಿ ಅವರಿಗೆ ಮರುಪಾವತಿ ಮಾಡಿಸಿಕೊಳ್ಳುವಂಥ ಕೆಲಸ ಆಗ್ತಾ ಉಂಟು. ಅಂದರೆ ನೀವು ಉಳಿದ ಸದಸ್ಯರನ್ನು, ಕಟ್ಟದವರನ್ನು ಕಟ್ಟಿಸಬೇಕು, ಇಲ್ಲದಿದ್ದರೆ ನಿಮಗೆ ಸಾಲ ಕೊಡಲಿಕ್ಕೆ ಆಗುವುದಿಲ್ಲ, ನಿಮ್ಮ ಉಳಿತಾಯವನ್ನು ನಾವು ವಾಪಸ್ ಕೊಡುವುದಿಲ್ಲ, ನಿಮ್ಮ ಯಾವುದು ಕೂಡ ಸಿಗುವುದಿಲ್ಲ ಇನ್ನು ಮುಂದೆ ಅಂತ ಹೆದರಿಸಿ ಅವರವರೇ ಜಗಳ ಮಾಡಿಕೊಳ್ಳುವ ಹಾಗೆ ಮಾಡಿ ಅಲ್ಲಿ ಅವರ ಸಂಬಂಧಗಳನ್ನೆಲ್ಲ ಹಾಳು ಮಾಡಿ ಅವರವರು ಒಡೆದಾಡ್ಕೊಳ್ಳುವ ಹಾಗೆ, ಬಡ್ದಾಡ್ಕೊಳ್ಳುವ ಹಾಗೆ ಮಾಡಿಕೊಂಡು ಇಡೀ ಸಮಾಜದಲ್ಲಿ ಗೊಂದಲವನ್ನು ಎಬ್ಬಿಸ್ತಾ ಇದ್ದಾರೆ. ಗ್ರಾಮ ಅಭಿವೃದ್ಧಿ ಮಾಡುವಂಥ ಯೋಜನೆ ಈಗ ಗ್ರಾಮ ದೋಚುವ ಮತ್ತು ಗ್ರಾಮದಲ್ಲಿ ಎಲ್ಲರನ್ನು ಕೂಡ ಒಡೆದು ಆಳುವಂಥ ನೀತಿಯನ್ನು ಮಾಡ್ತಾ ಇದೆ. ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ 10 ಜನ ಎಲ್ಲ ಸದಸ್ಯರು ಬಿಟ್ಟಲ್ಲಿ ಹೋಗುವುದಿಲ್ಲ ಇವರು.
ಈ ರೀತಿ ಎಲ್ಲ ಮಾಡಿ ನೀವು ಅದರ ಬಗ್ಗೆ ಜಾಗೃತರಾಗಬೇಕು. ಯಾಕೆಂತ ಹೇಳಿದರೆ ಸಂಘ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದರೆ ನೀವು ಅದೇ ಊರಲ್ಲಿ, ಅದೇ ಒಂದು ಗ್ರಾಮದಲ್ಲಿ ಒಟ್ಟಾಗಿ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಮುಂದೆ ಬದುಕಬೇಕು, ಪರಸ್ಪರ ಒಗ್ಗಟ್ಟಾಗಿರಬೇಕು. ನಿಮ್ಮ ಒಗ್ಗಟ್ಟನ್ನು ಒಡೆಯುವಂಥ ಕೆಲಸಕ್ಕೆ ಇಳಿದಿದ್ದಾರೆ, ನೀವು ಅದರ ಬಗ್ಗೆ ಜಾಗೃತರಾಗಬೇಕು. ತುಂಬ ರೀತಿಯಲ್ಲಿ ಪ್ರಯತ್ನಗಳಾಗ್ತಾ ಉಂಟು, ಪುಸಲಾಯಿಸುವಂಥ ಕೆಲಸ ಆಗ್ತಾ ಉಂಟು. ಈಗ ಹೊಸತಾಗಿ ನೀವು ಒಳ್ಳೆಯವರಲ್ವಾ, ಕಟ್ಟಬೇಕಲ್ವಾ, 1000 ಕಟ್ಟುದಿದ್ರೆ 500 ಕಟ್ಟಿ, 500 ಕಟ್ಟುದಿದ್ರೆ 250 ಆದರೂ ಕಟ್ಟಿ, ನಿಲ್ಲಿಸಬೇಡಿ ಅಂತ ಆ ರೀತಿಯ ಪುಸಲಾಯಿಸುವಂಥ ಕೆಲಸ ಕೂಡ ಆಗ್ತಾ ಉಂಟು. ಇದು ಯಾಕೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ದಾಖಲೆಗಳು ಸರಿಯಾಗಿದ್ದರೆ, ಕಾನೂನಾತ್ಮಕವಾಗಿ ವಸೂಲಿ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇದ್ದರೆ, ಈ ರೀತಿ ಪುಸಲಾಯಿಸುವಂಥ, ಹೆದರಿಸುವಂಥ, ಬೆದರಿಸುವಂಥ ಕೆಲಸಗಳನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತ ಯೋಚಿಸಬೇಕು.